ನೊಸ
ಸಾವನ್ನ ಜಯಿಸಿ ಹುಟ್ಟಿದನೆ ಸ್ವಾಮಿ, ಇವನಿಗಿನ್ನು ಮರಣವಿಲ್ಲ.
ಅವನೊಬ್ಬ ಯೋಗಿ, ಅವನೊಬ್ಬ ಯೋಧ. ಮೊಟ್ಟ ಮೊದಲಿಗೆ ಸ್ವಾತಂತ್ರ್ಯಕ್ಕಾಗಿ ಕಿಚ್ಚು ಹಚ್ಚಿದ ರೇನಾಡ ಸೂರ್ಯ. ನೊಸ್ಸಂ ಪಾಳೆಗಾರ ಜೈರಾಮಿರೆಡ್ಡಿ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಉಯ್ಯಾಲವಾಡ ಪಾಳೆಗಾರ ಮಜ್ಜಾರಿ ಮಲ್ಲಾರೆಡ್ಡಿಗೆ ಧಾರೆ ಎರೆದುಕೊಟ್ಟಿದ್ದ. ಹಿರಿ ಮಗಳು ಎರಡು ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟರೆ ಕಿರಿ ಮಗಳಿಗೆ ವಿಶೇಷ ಮಗನು ಹುಟ್ಟಿದ್ದಾನೆಂದು ಅವನ 6ನೇ ವರ್ಷಕ್ಕೆ ಅರ್ಥವಾಯಿತು. ಆಗ ಸೀಮೆಯಲ್ಲಿ ಬರಗಾಲ ಬಂದಿತ್ತು. ಮಳೆಗಾಗಿ ಯಜ್ಞ ಮಾಡಬೇಕಿತ್ತು. ಮಜ್ಜಾರಿ ವಂಶದಲ್ಲಿ ಜಗನ್ನಾಥ ಬೆಟ್ಟದ ಮೇಲೆ ದೀಪ ಬೆಳಗಿಸಿದವನೇ ಯಜ್ಞ ಮಾಡಬೇಕಿತ್ತು. ಜಾತಕ ಫಲದಂತೆ ಆ ಬಾಧ್ಯತೆಯೆಲ್ಲ ನರಸಿಂಹಾರೆಡ್ಡಿಗೆ ಲಭಿಸಿತ್ತು. ಇನ್ನು ಪ್ರತಿ ಕಾರ್ತಿಕ ಪೌರ್ಣಮಿಯಂದು ನರಸಿಂಹಾರೆಡ್ಡಿಯೇ ದೀಪ ಬೆಳಗಿಸಬೇಕಿತ್ತು. ಆ ದೀಪವು ತಮ್ಮ ಬಾಳನ್ನೇ ಬೆಳಗುವುದೆಂದು ಸುತ್ತಲಿನ ನೂರಾರು ಗ್ರಾಮದ ಪ್ರಜೆಗಳ ನಂಬಿಕೆ. ವಾರಸರಿಲ್ಲದ ತಾತನಿಗೆ ದತ್ತು ಪುತ್ರನಾಗಿ ನೊಸ್ಸಂಕೋಟೆಗೆ ಹೊರಟು ನಿಂತ.
ತಾತ, ಅವ್ರನ್ನ ಯಾತಕ್ ಕೊಂದಿದ್ದು?
ಅದು ಬ್ರಿಟಿಷರ ನಿಯಮ ಕಂದ. ಅವರನ್ನ ಎದುರಿಸಿದವರನ್ನ, ವಿರೋಧಿಗಳನ್ನ ಕೊಂದಾಕ್ತಾರೆ.
ನೀವು ಪಾಳೆಗಾರಲ್ವಾ, ಏನೂ ಮಾಡಕ್ಕಾಗಲ್ವಾ?
ಹೆಸರಿಗೆ ಪಾಳೆಗಾರರು. ಈ ಬ್ರಿಟಿಷರು ನಮ್ಮ ದೇಶವನ್ನು ಹೊಕ್ಕು ನಮ್ಮ ಅಧಿಕಾರವನ್ನು ಕಸಿದುಕೊಂಡು ಪ್ರಜೆಗಳನ್ನು ದೋಚುತ್ತಿದ್ದಾರೆ. ಅವರ ತುಪಾಕಿಗೆ ಹಂಚಿಕೊಂಡು ಅಧಿಕಾರ ಬಿಟ್ಟುಕೊಟ್ಟು ವರ್ಷಕ್ಕೆ ಎಸೆಯೋ ಚೂರು ಪಿಂಚಿನನೇ ನಮಗೆ ಅಭ್ಯಾಸವಾಗಿ ಹೋಗಿದೆ. ಗುಲಾಮರಾಗಿ ಸತ್ತು ಬದುಕುತ್ತಿದ್ದೀವಿ.
ಗುಲಾಮ್ರಾಗ್ ಬದುಕೋದಕ್ಕಿಂತ ತಿರುಗ್ ಬಿದ್ದು ಸಾಯೋದೇ ಲೇಸು ತಾತ.
ಸಕಲ ಶಾಸ್ತ್ರಗಳನ್ನು ಸರ್ವ ಧರ್ಮಗಳನ್ನು ಅರಿತ ಗೋಸಾಯಿ ವೆಂಕಣ್ಣ ನರಸಿಂಹರೆಡ್ಡಿಗೆ ಗುರುವಾದರು.
ನೀವು ದೇಶವನ್ನೆಲ್ಲ ಸುತ್ತಿರುವಿರಂತೆ, ಹೌದಾ?
ಹೌದು.
ದೇಶದಲ್ಲೆಲ್ಲ ಬಿಳಿಯರು ನಮ್ಮವರನ್ನ ಹೀಗೆ ಕೊಲ್ತಿದ್ದಾರಾ?
ಹಾ, ಕೊಲ್ಲುತ್ತಿದ್ದಾರೆ.
ಹಾಗಾದ್ರೆ ಬಿಳಿಯರನ್ನು ಕೊಲ್ಬೇಕಲ್ವೇ?
ಕೊಲ್ಲಬೇಕು.
ಹಾಗಾದ್ರೆ ನನ್ಗೆ ಆಶೀರ್ವಾದ ಮಾಡಿ, ನಾನೇ ಹೋಗೋರ್ನ ಕೊಂದು ಬರ್ತೀನಿ.
ನೀನೊಬ್ಬನೇ ಎಷ್ಟು ಜನನ ಕೊಲೆ ಮಾಡ್ತೀಯ?
10 ಜನರನ್ನ ಕೊಲ್ತೀನಿ.
ಅವ್ರದ್ದು ಸಾವಿರಾರು ಸೈನ್ಯ. ನಿನ್ನನ್ನು ಬಿಡೋದಿಲ್ಲ, ಸಾಯಿಸ್ಬಿಡ್ತಾರೆ.
ಸತ್ತೋಗ್ತೀನಿ.
ಕೊಲ್ಲುವುದು ಸಾಯುವುದು ಮುಖ್ಯವಲ್ಲ, ಗೆಲ್ಲುವುದು ಮುಖ್ಯ. ಗೆಲ್ಲುವುದಕ್ಕೆ ಯುದ್ಧವಾಗಲೇಬೇಕು. ನಿನ್ನೊಬ್ಬನಿಂದ ಅದು ಸಾಧ್ಯವಿಲ್ಲ. ನಿನ್ನ ಸುತ್ತಲಿನ ಜನರು ಕೈ ಜೋಡಿಸ್ಬೇಕು. ಅವರೆಲ್ಲರೂ ನಿನ್ನ ಜೊತೆ ಕೈ ಜೋಡಿಸ್ಬೇಕು ಅಂದ್ರೆ ಅವರಲ್ಲೂ ಕೂಡ ನಿನ್ನಲ್ಲಿರೋ ಆವೇಶ ಹುಟ್ಟಬೇಕು. ನೀನೇ ಒಂದು ಯುದ್ಧವಾಗಬೇಕು. ಅದು ನಿನ್ನ ಆಯುಧವಲ್ಲ, ಇದು ನಿನ್ನ ಆಯುಧ. ನರಸಿಂಹ, ಮೊದಲು ನಿನ್ನನ್ನು ನೀನು ಗೆಲ್ಲಬೇಕು.
ಫಸ್ಟ್ ಇಂಡಿಯಾದ ಕೆಲ ಪ್ರಾಂತ್ಯಗಳಲ್ಲಿ ಈಸ್ಟ್ ಇಂಡಿಯಾ ನಿಯಮಗಳನ್ನ ನಮ್ಮ ಬ್ರಿಟಿಷ್ ರೂಲ್ಸ್ ಪ್ರಕಾರ ಜಾರಿ ಮಾಡಬೇಕು. ಪರಿಸ್ಥಿತಿ ಅವಲೋಕಿಸಿ ಇಂಡಿಯಾ ಪೂರ್ತಿ ಬ್ರಿಟಿಷ್ ರೂಲ್ಸ್ ಅನ್ನ ಹೇರ್ಬೇಕು. ಈಗಿರೋ ಟ್ಯಾಕ್ಸ್ ಅನ್ನ 300% ಹೆಚ್ಚು ಮಾಡಿ.
ಹಾಗೆ ಭಾರತ ದೇಶವನ್ನು ಬ್ರಿಟಿಷ್ ಸಾಮ್ರಾಜ್ಯವು ಆಕ್ರಮಿಸಿಕೊಂಡಿತು. ದೋಚಿಕೊಳ್ಳುವುದನ್ನೇ ವೃತ್ತಿ ಧರ್ಮ ಮಾಡಿಕೊಂಡಿರುವ ದರೋಡೆಕೋರರನ್ನು ಉನ್ನತಾಧಿಕಾರಿಗಳನ್ನಾಗಿ ಈ ದೇಶಕ್ಕೆ ಕಳುಹಿಸಲಾಯಿತು. ಆ ರಕ್ಕಸರ ನಾಡಿನ ಪ್ರತಿನಿಧಿ ಕೋಕ್ರೇನ್ ಅಖಂಡ ಭಾರತದ ಒಂದು ಭಾಗವಾಗಿದ್ದ ದಕ್ಷಿಣ ಭಾರತದ ಕಡೆಗೆ ಪ್ರಯಾಣ ಮಾಡಿದನು. ಆದರೆ ಅಷ್ಟೊತ್ತಿಗೆ ಪೌರುಷದ ಹುಟ್ಟಿಗೆ ಹೆಸರಾದ ರೇನಾಡ ಪ್ರಾಂತ್ಯವೊಂದಿದೆ ಎಂದು ಕತ್ತಲನ್ನು ಅಳಿಸುವ ರೇನಾಡ ಸೂರ್ಯ ಆಗಾಗಲೇ ಉದಯಿಸಿದ್ದಾನೆಂದು ಅವನಿಗೆ ತಿಳಿಯದು.
ಒಂದು ಕಾಲದಲ್ಲಿ ಚಿಕ್ಕ ಪ್ರಾಂತ್ಯಗಳಾಗಿ ವಿಭಜನೆಯಾಗಿತ್ತು. ಆ ರಾಜ್ಯದ ಸಾಮಂತ ರಾಜರನ್ನೇ ಪಾಳೆಗಾರರು ಎಂದು ಕರೆಯಲಾಗುತ್ತಿತ್ತು. ಆಂಗ್ಲರ ದಬ್ಬಾಳಿಕೆಯಿಂದ ಅವರು ಅಧಿಕಾರವನ್ನಷ್ಟೇ ಅಲ್ಲ, ಒಗ್ಗಟ್ಟನ್ನು ಕೂಡ ಕಳೆದುಕೊಂಡಿದ್ದರು. ಅವಕು ರಾಜ್ಯಾಧಿಪತಿ ಅವಕುರಾಜು, ಮೈದುಕೂರು ಪಾಳೆಗಾರ ವೀರಾರೆಡ್ಡಿ, ಕರ್ನೂಲು ಪಾಪಾ ಖಾನ್, ಈ ರೀತಿ ಬೇರೆ ಬೇರೆಯಾಗಿದ್ದ 61 ಪಾಳೆಗಾರರನ್ನ ಒಗ್ಗೂಡಿಸಲು ಜಾತ್ರೆ ನಡೆಸುತ್ತಿದ್ದಾನೆ ನೊಸ್ಸಂ ಪಾಳೆಗಾರ ಉಯ್ಯಾಲವಾಡ ನರಸಿಂಹಾರೆಡ್ಡಿ.
ಸ್ವಾಮಿ, ನನ್ನ ಮಗ ನರಸಿಂಹ ಆಂಗ್ಲರ ಮಾತು ಮೀರಿ ಜಾತ್ರೆ ನಡೆಸ್ತಿದ್ದಾನೆ. ಸಾಧ್ಯವಾಗತ್ತಾ?
ನರಸಿಂಹರೆಡ್ಡಿ ಸಾಮಾನ್ಯನಲ್ಲ. ಅವನು ಇತಿಹಾಸವನ್ನು ಸೃಷ್ಟಿಸಲು ಹುಟ್ಟಿರುವವನು. ಒಂದು ಕೈಯಲ್ಲಿ ಆಯುಧ, ಇನ್ನೊಂದು ಕೈಯಲ್ಲಿ ವೇದವನ್ನು ಹಿಡಿದುಕೊಂಡು ಬೆಳೆದಂತವನು ನಿನ್ನ ಮಗ. ಅವನನ್ನಾರು ತಡೆಯಲು ಸಾಧ್ಯವಿಲ್ಲ.
ಬೇಗ ಬಾ, ನಾಟ್ಯಕ್ಕೋಸ್ಕರ ಎಲ್ರೂ ಕಾಯ್ತಿರ್ತಾರೆ.
ಏನಾಯ್ತಮ್ಮ?
ಸ್ವಾಮಿ, ಆ ಕಲ್ಯಾಣಿಲಿ.
ಓ, ಅದಾ. ಜಾತ್ರೆ ಶುರುವಾಗೋಕ್ ಮೊದಲು ಕಲ್ಯಾಣಿಯಲ್ಲಿ ಸಂಗಮೇಶ ಸ್ವಾಮಿಯನ್ನ ಪ್ರಾರ್ಥಿಸೋದು ನಮ್ಮ ಸಂಪ್ರದಾಯ.
ಅವರು ಅಷ್ಟು ಸಮಯ ಹೇಗೆ?
ಜಲಸ್ತಂಭನ ವಿದ್ಯೆ ಕಲಿತಿರುವ ಮಹಾನುಭಾವರು ಉಯ್ಯಾಲವಾಡ ನರಸಿಂಹಾರೆಡ್ಡಿ.
ಎಷ್ಟು ಕಾಲವಾಯಿತಲ್ಲವೇ ಪಾಪ ಖಾನ್, ನೀವು ತಂದ ವಸ್ತ್ರಗಳಿಂದ ದೇವರಿಗೆ ಅಲಂಕರಿಸಿ ಉತ್ಸವ ನಡೆಸಿ.
ನನ್ನ ತಮ್ಮ ನರಸಿಂಹರೆಡ್ಡಿಯ ಧೈರ್ಯದಿಂದಾಗಿ ಬ್ರಿಟಿಷರಿಂದ ನಿಂತು ಹೋಗಿದ್ದ ಈ ಉತ್ಸವಗಳು ಮತ್ತೆ ಶುರುವಾಗಿವೆ.
ಯಾ ಅಲ್ಲ, ಈ ಸಂಭ್ರಮಗಳು ಯಾವುದೇ ಆತಂಕವಿಲ್ಲದೆ ಭರ್ಜರಿಯಾಗಿ ನಡೆಯಲಿ. ದುವಾಕರು. ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ಏನ್ ಅವಕ್ರಾಜು, ಜಾತ್ರೆ ನಡೀತಾ ಇದೆ, ಸ್ಪರ್ಧೆಗೋಸ್ಕರ ಎಲ್ಲ ಏರ್ಪಾಡುಗಳಾಗಿವೆ.